ತ್ರಿಶೂಲ್, ಶಂಖ, ಸುದರ್ಶನ ಚಕ್ರ. ಇಲ್ಲಿ ಮಾ ದುರ್ಗೆಯ ಹತ್ತು ಆಯುಧಗಳ ಅರ್ಥವೇನು ಎಂಬುದನ್ನು ತಿಳಿಯೋಣ ಬನ್ನಿ. ತ್ರಿಶೂಲ. ದಂತಕಥೆಯ ಪ್ರಕಾರ ಶಿವನು ದುರ್ಗಾದೇವಿಗೆ ತ್ರಿಶೂಲವನ್ನು ಉಡುಗೊರೆಯಾಗಿ ನೀಡಿದನು. ಇದರ ಮೂರು ಅಂಚುಗಳು ತನ್ನ ಶಾಂತತೆ, ಸತ್ವ, ಶುದ್ಧತೆ ಮತ್ತು ರಾಜಸ್ ಶಕ್ತಿಗಳನ್ನು ಸಂಕೇತಿಸುತ್ತವೆ. ಖಡ್ಗ, ಕತ್ತಿ. ಗಣೇಶನು ದುರ್ಗೆಗೆ ಖಡ್ಗವನ್ನು ಉಡುಗೊರೆಯಾಗಿ ನೀಡಿದನು. ಇದು ಬುದ್ಧಿಶಕ್ತಿಯನ್ನು ಸಂಕೇತಿಸುತ್ತದೆ. ಖಡ್ಗ ಜ್ಞಾನದ ತೇಜಸ್ಸನ್ನು ಪ್ರತಿನಿಧಿಸುತ್ತದೆ, ಆದರೆ ಅದರ ತೀಕ್ಷ್ಣತೆಯು ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ. ಭರ್ಜಿ, ಈಟಿ. ಅಗ್ನಿ ದೇವ ದುರ್ಗೆಗೆ ಉಡುಗೊರೆಯಾಗಿ ನೀಡಿದ ಈಟಿಯು ಜ್ವಲಂತ ಶಕ್ತಿಯನ್ನು ಸೂಚಿಸುತ್ತದೆ ಮತ್ತು ಸರಿ ತಪ್ಪುಗಳನ್ನು ಗುರುತಿಸುವ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ಪರಶು, ಕೊಡಲಿ. ಭಗವಾನ್ ವಿಶ್ವಕರ್ಮನು ತನ್ನ ಕೊಡಲಿಯನ್ನು ಮಾ ದುರ್ಗೆಗೆ ನೀಡಿದನು. ನಿರ್ಭಯತೆಯನ್ನು ಸಂಕೇತಿಸುತ್ತದೆ ಮತ್ತು ಅವಳು ಕೆಟ್ಟದ್ದನ್ನು ಎದುರಿಸುವಾಗ ನಾಶಪಡಿಸುವ ಮತ್ತು ಸೃಷ್ಟಿಸುವ ಶಕ್ತಿಯನ್ನು ಸಂಕೇತಿಸುತ್ತಾನೆ. ಧನುಷ್, ಬಿಲ್ಲು ಮತ್ತು ಬಾಣ. ವಾಯುದೇವನು ದುರ್ಗೆಗೆ ಬಿಲ್ಲು ಬಾಣವನ್ನು ಕೊಟ್ಟನು. ಬಾಣವು ತ್ವರಿತ ಕ್ರಿಯೆಯನ್ನು ಪ್ರತಿನಿಧಿಸುತ್ತದೆ, ಆದರೆ ಬಿಲ್ಲು ಗಮನವನ್ನು ಸೂಚಿಸುತ್ತದೆ. ಒಟ್ಟಿಗೆ ಶಕ್ತಿ ಮತ್ತು ಸಾಮರ್ಥ್ಯದ ಸಮತೋಲನವನ್ನು ಸಂಕೇತಿಸುತ್ತದೆ. ಕಮಲ. ಭಗವಾನ್ ಬ್ರಹ್ಮನಿಂದ ಉಡುಗೊರೆಯಾಗಿ ನೀಡಿದ ಕಮಲವು ಸವಾಲುಗಳ ನಡುವೆ ಆಧ್ಯಾತ್ಮಿಕ ಜಾಗೃತಿಯನ್ನು ಸಂಕೇತಿಸುತ್ತದೆ. ಜ್ಞಾನೋದಯಕ್ಕಾಗಿ ನಮ್ಮ ಬೇರುಗಳ ಮೇಲೆ ಏರಲು ನಮಗೆ ನೆನಪಿಸುತ್ತದೆ. ವಜ್ರ, ಗುಡುಗು. ಇಂದ್ರದೇವ್ ಪ್ರಸ್ತುತಪಡಿಸಿದ ವಜ್ರವು ಆತ್ಮದ ಶಕ್ತಿ ಮತ್ತು ದೃಢವಾದ ಇಚ್ಛಾಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಅವಳ ಭಕ್ತರಿಗೆ ಅಚಲವಾದ ವಿಶ್ವಾಸವನ್ನು ನೀಡುತ್ತದೆ. ಶಂಖ. ಶಂಖವು ದುರ್ಗೆಯ ಆಯುಧಗಳಲ್ಲಿ ಒಂದಾಗಿದೆ. ಇದು ಸೃಷ್ಟಿಯ ಆದಿಸ್ವರೂಪವಾದ ಓಂ ಅನ್ನು ಸಂಕೇತಿಸುತ್ತದೆ. ಇದನ್ನು ವರುಣ ದೇವರು ಅವಳಿಗೆ ಉಡುಗೊರೆಯಾಗಿ ನೀಡಿದ್ದಾನೆ ಎಂದು ಹೇಳಲಾಗುತ್ತದೆ. ಸುದರ್ಶನ ಚಕ್ರ. ಭಗವಾನ್ ವಿಷ್ಣುವು ಉಡುಗೊರೆಯಾಗಿ ನೀಡಿದ ಸುದರ್ಶನ ಚಕ್ರವು ಸೃಷ್ಟಿ ಮತ್ತು ಬ್ರಹ್ಮಾಂಡದ ಮೇಲೆ ಮಾ ದುರ್ಗೆಯ ಆಳ್ವಿಕೆಯನ್ನು ಸೂಚಿಸುತ್ತದೆ. ಸದಾಚಾರವನ್ನು ಸಂಕೇತಿಸಲು ಅವಳ ತೋರು ಬೆರಳಿನ ಮೇಲೆ ತಿರುಗುತ್ತದೆ. ಹಾವು. ದುರ್ಗೆಯ ಅನೇಕ ಚಿತ್ರಣಗಳು ಆಶೀರ್ವಾದದಲ್ಲಿ ಒಂದು ಕೈ ಖಾಲಿಯಾಗಿದೆ ಎಂದು ತೋರಿಸಿದರೆ, ಇತರರು ಆ ಕೈ ಹಾವನ್ನು ಹಿಡಿದಿರುವುದನ್ನು ತೋರಿಸುತ್ತಾರೆ. ಇದು ಪ್ರಜ್ಞೆ ಮತ್ತು ಶಿಯ ಪುರುಷ ಶಕ್ತಿಯನ್ನು ಸಂಕೇತಿಸುತ್ತದೆ. Please like, share and subscribe the channel.